ನಾನು ನೇರವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ ಸರ್. ಬಹುಶಃ ನಾವು ಸರ್ಕಾರದ ಅವಧಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ಪರಿಸ್ಥಿತಿ ಏನಿದೆಯೋ, ಈ ರಾಜ್ಯದಲ್ಲಿ ಐದು ವರ್ಗದ ಎಲ್ಲ ನೌಕರರ ಪರಿಸ್ಥಿತಿ ಕೂಡ ಅದೇ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇಲ್ಲಿ ಕೂಡಿರ್ತಕ್ಕಂಥವ್ರು ನಾವು ಯಾವ ಪಕ್ಷವನ್ನು ಹೊರತುಪಡಿಸಿದ್ರೆ ನಾವೆಲ್ಲ ಬಹಳ ಗಟ್ಟಿಯಾಗಿ ಸಿದ್ಧಾಂತವನ್ನು ನಂಬಿಕೊಂಡು ತಮ್ಮೊಟ್ಟಿಗೆ ಸೈದ್ಧಾಂತಿಕವಾಗಿ.
ಧೀಮಂತ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 6ನೇ ವೇತನ ಆಯೋಗವನ್ನು ನನ್ನ ಅವಧಿಯಲ್ಲಿ 30% ವೇತನವನ್ನು ನೀಡುವುದರ ಮೂಲಕ 5 ವರ್ಷಗಳಲ್ಲಿ ಕರೆಕ್ಟಾಗಿ ಜಾರಿಗೆ ಕೊಟ್ಟರು. ಆದರೆ ಯಾವತ್ತೂ ನಮ್ಮ ಸರ್ಕಾರಿ ನೌಕರರು ಇಷ್ಟೊಂದು ಕೊಟ್ಟವರನ್ನೋ ನಂಬಿಕೆಯೂ ಸಹ ಅವರಿಗೆ ಬಂದಿರಲಿಲ್ಲ. 30% ಕೊಡ್ತಾರೆ ಅನ್ನೋ ನಂಬಿಕೆ ಇರಲಿಲ್ಲ. ಆದರೆ ಈಗ 7 ವರ್ಷಕ್ಕೆ 27.5% ಕೊಟ್ಟಿದ್ದಾರೆ. ಅದರ ಅರ್ಥ 5 ವರ್ಷಕ್ಕೆ 19% ಕೊಟ್ಟಾಗೆ. ಏಕೆಂದರೆ ಆ ಸಂಘಕ್ಕೆ ಒಬ್ಬ ಧೀಮಂತ ನಾಯಕ ಬೇಕಾಗಿತ್ತು. ಆ ಧೀಮಂತ ನಾಯಕರನ್ನು ಆಯ್ಕೆ ಮಾಡೋದ್ರಲ್ಲಿ ನಮ್ಮ ಸರ್ಕಾರಿ ನೌಕರರು ವಿಫಲ ಆಗಿದ್ರೇನೋ ಅಂತ ನನಗೆ ಭಾವಿಸ್ತಾರೆ. ಏಕೆಂದರೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಿಯಲ್ ಎಸ್ಟೇಟ್ ದಂಧೆಯನ್ನು ಮಾಡದಲ್ಲೇ ಸರ್ಕಾರಿ ನೌಕರರ ಹಿತವನ್ನು ಕಾಪಾಡ್ತಕ್ಕಂಥ ಒಂದು ಸಂಘಟನೆಯ ಚುರುಕುಗೊಳಿಸಿದ್ರೆ ಅವತ್ತೇ 30% ಪಡೆಯಬಹುದಾಗಿತ್ತು. ಆದರೆ ಆ ಸಂದರ್ಭವನ್ನು ಬಿಟ್ಟು ಬೇರೆ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಒಂದು ಸಂದರ್ಭವನ್ನು ಹುಡುಕಿ ಹೋರಾಟ ಮಾಡದಲ್ಲೇ ಕೂತು ಆ 7ನೇ ವೇತನ ಆಯೋಗವನ್ನು 27.5% ನಿಲ್ಲಿಸಿ ಇಡೀ ನೌಕರ ಸಮೂಹಕ್ಕೆ ಏನು 7 ಲಕ್ಷ ಸರ್ಕಾರಿ ನೌಕರರಿದ್ದೀವಿ ಅವರ ಹೊಟ್ಟೆಯ ಮೇಲೆ ಅವರೊಬ್ಬರು ಉದ್ಧಾರ ಆಗಿ ಎಲ್ಲರ ಹೊಟ್ಟೆಯ ಮೇಲೆ ಹೊಡೆದಂತೆ ಕಾಣಿಸ್ತಾರೆ. ನಿಮಗೆ 27% ಇರ್ಬೋದು, ಅದು 5 ವರ್ಷಕ್ಕಾಗಿದ್ದರೆ ಒಪ್ತಾ ಇದ್ರಿ. 7 ವರ್ಷಕ್ಕೆ 27% ಕೊಟ್ಟರೆ ಅದು 5 ವರ್ಷಕ್ಕೆ 19% ಆಗ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರ ಸಂಘವು ಸಹ ಸಾಮಾಜಿಕ ನ್ಯಾಯದ ಹಿನ್ನೆಲೆಯನ್ನು ಅರಿತು ಆ ಸಂಘವನ್ನು ಸದೃಢವಾಗಿ ಕಟ್ಟಬೇಕಾಗಿದೆ. ಎಲ್ಲ ಸಮುದಾಯದ ಸಮಾನ ಮನಸ್ಕರು ಇವತ್ತಿಲ್ಲಿ ಸೇರಿದ್ದೀರಿ. ಏನು ದೇವರಾಜ ಅರಸು ಅವರ 109ನೇ ಒಂದು ಜಯಂತ್ಯೋತ್ಸವದಲ್ಲಿ ಅದಕ್ಕೆ ಒಂದು ಮುನ್ನುಡಿಯನ್ನು ಬರೆದಂತೆ ತಾವೆಲ್ಲರೂ ಈ ಸಾರಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಸಮ ಸಮಾಜದ ನಿರ್ಮಾಣ ಮಾಡುವಂಥ ಸರ್ಕಾರಿ ನೌಕರ ಸಂಘದಲ್ಲಿ ಸಾಮಾಜಿಕ ನ್ಯಾಯವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈಗಾಗಲೇ ಸರ್ಕಾರಿ ನೌಕರ ಸಂಘದ ಚುನಾವಣೆ ಅವಧಿ ಮುಗಿದೋಗಿದೆ. ನಾನಾಗಲೇ ಮಾನ್ಯ ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಸಹ ಕೊಟ್ಟಿದ್ದೆ, ಅಡ್ಮಿನಿಸ್ಟ್ರೇಟ್ ಹಾಕಿ ಅಂತೇಳಿ. ಆ ಕಡತ ಸಹಕಾರಿ ಸಚಿವರ ಹತ್ರ ಪೆಂಡಿಂಗ್ ಇದೆ. ದಯವಿಟ್ಟು ಸರ್ಕಾರದ ನಾಯಕರಿದ್ದೀರಿ, ಅದಕ್ಕೆ ಒಂದು ಅಡ್ಮಿನಿಸ್ಟ್ರೇಷನ್ ಹಾಕಿದರೆ ಈ ಚುನಾವಣೆಗೆ ಅನುಕೂಲ ಆಗ್ತದೆ, ಚುನಾವಣೆ ನಿಷ್ಪಕ್ಷಪಾತವಾಗಿ ನಡೆಯಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಇದನ್ನು ತಾವು ಗಮನದಲ್ಲಿಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಅಪರೂಪದ ರಾಜಕಾರಣಿ ದೇವರಾಜ ಅರಸು ಅವರ 109ನೇ ಜಯಂತ್ಯೋತ್ಸವವನ್ನು ಇವತ್ತು ನಾವು ಆಚರಣೆಯನ್ನು ಮಾಡ್ತದೆ. ಜೊತೆಗೆ ನಿಮ್ಮ ನೌಕರರ ಸಮಸ್ಯೆಗಳನ್ನು ಕೂಡ ಇದರಲ್ಲಿ ಚರ್ಚೆ ಮಾಡುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಈಗಾಗಲೇ ಅರಸವರ ವ್ಯಕ್ತಿತ್ವ, ಅವರ ಹೋರಾಟ, ಅವರು ಮಾಡಿರುವಂಥ ಜನಪರ ಕಾರ್ಯಕ್ರಮವನ್ನು ಬಹುಶಃ ಎಲ್ಲ ರಾಜಕಾರಣಿ ಕೂಡ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅರಸ್ ನಂತರ ಬಹುಶಃ ನಾವು ಕಂಡಿರುವಂಥ ಮೂರನೇ ಗಟ್ಟಿ ವ್ಯಕ್ತಿ ಅಂತ ಹೇಳ್ಬೋದು. ಅರಸ್ ನಂತರ ಮಧ್ಯೆ ಬಂದಿರುವಂಥವ್ರು ಬಂಗಾರಪ್ಪನವ್ರು ಕೂಡ ಒಬ್ಬರಿದ್ದರು. ಅದಾದ ನಂತರ ಈಗಿರುವಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಕೂಡ ಅದೇ ದಾರಿಯಲ್ಲಿ ಹೋಗುವಂಥ ಒಬ್ಬ ಮಹಾನ್ ನಾಯಕರ. ಇವರ ಕಾಲಾವಧಿಯಲ್ಲಿ ಜನಪರ ಮತ್ತು ಸಮಾಜಕ್ಕೆ ಬೇಕಾಗುವಂಥ ಅದ್ಭುತ ಕಾರ್ಯಕ್ರಮ ಮಾಡಿರುವಂಥ ಇವರ ಹೆಸರನ್ನು ಇವತ್ತು ನಾನು ನೆನೆಸ್ಕೊಳ್ತೀವಿ. ಬಹುಶಃ ಬೇರೆ ರೀತಿ ಇವರು ಕೂಡ ಮುಖ್ಯಮಂತ್ರಿಗಳಾಗಿ ಮಂತ್ರಿಗಳಾಗಿ ಇಳಿದಿದ್ರೆ ಬಹುಶಃ ಇವರ ಹೆಸರು ಕೂಡ ಇವತ್ತು ನಾವು ಸ್ಮರಣೆ ಮಾಡ್ತಿರ್ಲಿಲ್ಲ. ಆಗಿರುವಂಥ ಭೂ ಒಡೆತನ ಬಡವರಿಗೆ ಹಂಚಿಕೆ ಮಾಡಿರುವಂಥದ್ದು ಇವತ್ತು ಇತಿಹಾಸ. ಮತ್ತು ಸಣ್ಣ ಸಮುದಾಯಗಳನ್ನು ಚುನಾವಣೆ ಟಿಕೆಟ್ ಕೊಟ್ಟು ಅವ್ರು ಗೆಲ್ಲಿಸೋದು ಕೂಡ ಆವಾಗಿನ ಇತಿಹಾಸ ಇದೆ. ಈಗೆಲ್ಲ ನಾವು ಟಿಕೆಟ್ ಕೊಡಬೇಕಾದ್ರೆ ಮೊದಲು ಜಾತಿ ನೋಡ್ತೀವಿ, ನಿಂದೆಷ್ಟು ಜಾತಿ ಇದೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀವಿ. ದುಡ್ಡು ಕೂಡ ಕೇಳ್ತೀವಿ ನಾವು, ಎರಡು ಕೇಳಿದ ಮ್ಯಾಗೆ ಪ್ರಾರಂಭ. ಆವಾಗಿನ ಎರಡನ್ನ ವಿರೋಧವಾಗಿ ಅವರು ಪ್ರಯೋಗ ಮಾಡಿದರು. ದುಡ್ಡು ಇಲ್ಲ ಅವನ ಕಡೆ, ಜಾತಿ ಇಲ್ಲ. ಇವರೆಲ್ಲ ಸುಮಾರು ಜನ ಒಂದು 80 ಜನ ಆರಿಸಿ ಹೋದಿರ್ಬೋದು ಆ ಕಾಲದಲ್ಲಿ. ನಮ್ಮ ಸಾಲಿಂಗವರು ಕೂಡ ಸಿರಾದಿಂದ ಇದ್ದರು, ಭಾಳಷ್ಟು ಜನ ಇದ್ರು ಅವರು. ಅತ್ಯಂತ ಕಡಿಮೆ ಇರುವಂಥ ಜನಸಂಖ್ಯೆ ಜಾತಿ ಆದ ಮನೆ ಆರಿಸ್ಬರೋದು ಅದೊಂದು ಇತಿಹಾಸ ಪ್ರಗತಿ. ಹೀಗಾಗಿ ಅವರು ಇತಿಹಾಸ ಪುಟದಲ್ಲಿ ದೇವರಾಜ ಅರಸರು ಕೂಡ ಇವತ್ತು ಕೂಡ ಹೆಸರಿದೆ. ಅದೇ ರೀತಿ ಬಂಗಾರಪ್ಪನ ಕಾಲದಲ್ಲಿ ಕೂಡ ಗ್ರಾಮೀಣ ಕೃಪಾಂಕದ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದರು. ಮತ್ತು ಅವರು ಕೆಲವು ನಿರ್ಣಯಗಳು ಕೂಡ ಸಮಾಜದ ಪರವಾಗಿ ಜನಪರ ಇರೋದ್ರಿಂದ ಅವ್ರಿಗೆ ಇವತ್ತು ಕೂಡ ಹೆಸರಿದೆ. ಅದೇ ರೀತಿ ಎರಡು ಬಾರಿಗೆ ಸಿದ್ದರಾಮಯ್ಯ ಅವರು ಕೂಡ ಇವತ್ತು ಮುಖ್ಯಮಂತ್ರಿ ಆಗಿ ಮೊದಲನೇ ಅವಧಿಯಲ್ಲಿ ಕೂಡ SC STಗೆ ಅವರ ಜನಸಂಖ್ಯೆ ಅನುಗುಣವಾಗಿ ಹಣ ಮೀಸಲಿಡುವುದು ಕೂಡ ಅದು ಒಂದು ದೇಶದಲ್ಲಿ ಒಂದು ಅದು ದಾಖಲೆ ಇತಿಹಾಸ ಅಂತ ನಾವು ಹೇಳ್ತೀವಿ.
ಎರಡನೇ ಅವಧಿಯಲ್ಲಿ ಕೂಡ ಗ್ಯಾರಂಟಿಗಳನ್ನು ಕೊಡುವ ಮೂಲಕ ಅದು ಭಾಳ ದೊಡ್ಡ ಇತಿಹಾಸ. 60,000 ಕೋಟಿಯನ್ನು ನಾವು ಅದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. SC STಗಳು ಕೂಡ ಹಿಂದೆ ಸುಮಾರು ಹೆಚ್ಚು ಕಮ್ಮಿ 30,000 ಕೋಟಿಯನ್ನು ನಾವು ಮೀಸಲಿಡ್ತಾ ಇದ್ದೀವಿ ಅವರ ಕಾರ್ಯಕ್ರಮಕ್ಕೆ. ಸೊ ಹೀಗಾಗಿ ಅವರ ಜಯಂತಿಯನ್ನು ನಾವು ಇವತ್ತು ಅರಸರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಅವರ ಆದರ್ಶಗಳು ಕೂಡ ನಮಗೆ ದಾರಿದೀಪ ಆಗಬೇಕು. ಮತ್ತು ನಮ್ಮ ಸಮಸ್ಯೆ ಮತ್ತೆ ಮುಂದಿನ ವರ್ಷ ಇದು ಕಾರ್ಯಕ್ರಮ ಆದರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಮತ್ತೆ ಒಂದು ವರ್ಷದಿಂದ ವರ್ಷಕ್ಕೆ ಅಂದರೆ ಮತ್ತೆ ನಾವು ಅವಾಗ ಬರ್ತೀವಿ, ಮತ್ತೆ ಬೇರೆ ಗೆಸ್ಟ್ ಬರ್ತಾರೆ, ಅವಾಗೆ ಬಹುಶಃ ಅವ್ರ ವಿಚಾರಗಳು ಬೇರೆ ಇರ್ತದೆ, ನಮ್ಮ ವಿಚಾರಗಳು ಬೇರೆ. ನಿಮ್ಮ ಸಮಸ್ಯೆಗಳ ನಿಮ್ಮ ಹೋರಾಟ ವಿದ್ಯುತ್ ಥರ ಇರಬೇಕು. ಇದ್ದಂದ್ರೆ ಅದಕ್ಕೆ ಟೈಮೇ ಇರೋಲ್ಲ, ರಾತ್ರಿನೂ ಇದ್ದ ಹಗಲಿನೂ ಇದ್ದೇನೆ. ಹಂಗೆ ಅಂದಾಗ ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದೇ ನಾವು ಆಶ್ಚರ್ಯ ಆಯಿತು, ನಿಮ್ದು ಯಾರು ಕೂಡ ನೌಕರ ಸಂಘದಲ್ಲಿ ಯಾರೂ ನಿಮ್ಮ OBC ಪ್ರಾತಿನಿಧ್ಯ ಇಲ್ಲ ಅಂತ ಕೇಳಿ ನಮ್ಗೆ ಭಾಳ ನಂಬಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಸಂಖ್ಯೆ ಭಾಳ ಇದೆ. ಅಹಿಂದ ವರ್ಗ ಸಂಖ್ಯೆ ಹೆಚ್ಚು ಕಮ್ಮಿ 40% ಇರ್ಬೋದು. ಆದರೂ ಕೂಡ ಅದರಲ್ಲಿ ನಿಮಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ ನೀವು ಕೊರಗ್ತಾ ಇದ್ದೀರಿ, ನಮಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ. ನಿಮ್ಮ ಶಕ್ತಿಯನ್ನು ನೀವು ಬಂದಾಗ ಪ್ರಯೋಗ ಮಾಡ್ಬೇಕು. ಅದು ಯಾವಾಗ ಬಂದಾಗ ಅವಾಗ ಮಾಡಿದ್ರೆ ಅದಕ್ಕೆ ಮಹತ್ವ ಇರ್ತದೆ. ನೀವು ಇಲ್ದಾಗ ಇವತ್ತು ಭಾಷೆನಲ್ಲಿ ಅದಕ್ಕೆ ಏನು.